ಉಳ್ಳಾಲ ತಾಲೂಕಿನ ಕುತ್ತಾರಗುತ್ತುವಿನ ದಿವಂಗತ ಮಾಧವ ಆಚಾರ್ಯರ ಮನೆಗೆ ಬಿಜೆಪಿ ನಾಯಕರ ಜೊತೆಗೆ ನಾವು ಕೂಡ ಪಾದ ಬೆಳೆಸಿದೆವು. ಗದ್ದೆ ತೋಟಗಳ ನಡುವೆ ಕಟ್ಟಪುಣಿ ದಾಟಿ ಮುಂದೆ ಸಾಗಿದಾಗ ಆರ್ಎಸ್ಎಸ್ ನಾಯಕ ಮಾಧವ ಆಚಾರ್ಯರ ಕನಸಿನ ಮನೆಯನ್ನು ಕಂಡೆವು. ಇಪ್ಪತ್ತೆರಡು ವರ್ಷಗಳ ಹಿಂದೆ ಅವರು ಕಟ್ಟಿದ ಆ ಮನೆ ಬಳಿಕ ನಿರ್ವಹಣೆ, ಸುಣ್ಣ ಬಣ್ಣ ಯಾವುದೂ ಇಲ್ಲದೆ ಬಡ ಕುಟುಂಬಕ್ಕೆ ಆಸರೆಯಾಗಿದೆ ಎನ್ನುವುದನ್ನು ಬಿಟ್ಟರೆ ಇಂದು ಆ ಮನೆಯ ಸ್ಥಿತಿ ಕಂಡಾಗ ನಿಜಕ್ಕೂ ಹೀಗಾಗಬಾರದಿತ್ತು ಎಂದು ಮನಸ್ಸು ರೋಧಿಸುತ್ತದೆ. ನಾವಿಕನಿಲ್ಲದ ದೋಣಿ, ರಜೆ ತುಂಬಿದ ಮನೆ, ಸೂತ್ರಧಾರ ಇಲ್ಲದ ಗಾಳಿಪಟ, ರೆಕ್ಕೆ ಮುರಿದ ಹಕ್ಕಿ, ನೀರಿಲ್ಲದ ಬಾವಿ, ದೇವರಿಲ್ಲದ ಗುಡಿ, ಹೀಗೆ ನಾನಾ ಕೊರತೆಗಳ ಸಾವಿರ ಸಾವಿರ ಸಾಲುಗಳ ಕವಿತೆಯಾಗಿ ಕಾಣುವ ಈ ಮನೆಯೊಳಗೆ ಹೋದಾಗ ಅಲ್ಲಿದ್ದ ಹಿರಿಯ ಜೀವಗಳನ್ನು ಕಂಡು ಮಮ್ಮಲ ಮರುಗಿದೆವು. ನಾವಿಲ್ಲಿ ಯಾಕೆ ಬಂದೆವು ಎಂದು ಮಾಜಿ ಶಾಸಕ ಜಯರಾಮ ಶೆಟ್ಟಿ ಅವರು ವಿವರಿಸುತ್ತಾ, ಸಂಘ, ಬಿಜೆಪಿ, ಜನಸಂಘಕ್ಕೆ ಕೆಲಸ ಮಾಡಿದವರು ಮಾಧವಾಚಾರ್ಯರು. ತೊಕ್ಕೋಟು ಜ್ಯುವೆಲ್ಲರಿಯನ್ನು ನಡೆಸುತ್ತಾ ಕುಟುಂಬದ ಜೀವನಾಧಾರವಾಗಿದ್ದರು. ಆದರೆ ಇಪ್ಪತ್ತು ವರ್ಷಗಳ ಹಿಂದಿನ ಅವರ ಸಾವು ಇಡೀ ಕುಟುಂಬಕ್ಕೆ ಜೀವನಾಧಾರವನ್ನೇ ಕಸಿದಿದೆ. ಸಾವಿನ ನಂತರ ಇಬ್ಬರು ಸಹೋದರರು ಸಾವನ್ನಪ್ಪಿ ಸಹೋದರಿಗೂ ವಿವಾಹ ನಡೆಸಲು ಅಸಾಧ್ಯವಾಗಿತ್ತು. ಮರದ ಕೆಲಸ ನಿರ್ವಹಿಸುತ್ತಾ ಸಹೋದರ ಲಕ್ಷ್ಮಣ ಆಚಾರ್ಯ ಸಹೋದರಿಯರು ಮತ್ತು ಪುತ್ರಿಯರ ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ಬಂದರೂ ವಿಧಿಲೀಲೆಗೆ ಅವರೂ ಕೂಡ ತುತ್ತಾದರು. ಈ ಕಾರಣಕ್ಕಾಗಿ ನಾವೆಲ್ಲರೂ ಒಟ್ಟು ಸೇರಿ ಒಂದು ಚಿಕ್ಕ ನಿಧಿಯನ್ನೇ ಮಾಡಿ ಇಂದು ಅದನ್ನು ತಲುಪಿಸುವುದಕ್ಕಾಗಿ ಇಲ್ಲಿಗೆ ಬಂದಿದ್ದೇವೆ ಎಂದರು.
Achari R S Kuthar R S S the ಸ್ವಯಂ ಸೇವಕರು ಪ್ರಚಾರಕರಾದ ಈ ಕ್ಷೇತ್ರಡು ದೀರ್ಘಕಾಲಡು ಬೆಂತಿನಾರು. ಅಸೌಖ್ಯದ ನಿಮಿತ್ತ ತೀರ್ಬೋದು ಸುಮಾರೊಂದು ಇರುವ ಇರುವ ಇರುವತ್ತೈದು ವರ್ಷ ಮುಟ್ಟ ಆಪುಂಡು. ಅರೇನ ಈ ಇಲ್ಲಲ್ಲಿ ಇತ್ತೆ ಅರ್ನ ಪಲಯೆ ಲಕ್ಷ್ಮಣಾಚಾರಿ ಆರ್ಲ ಬೇಲೆ ಇತ್ತಿನಾರು, ಬೇಲೆ ಬುಡ್ದು ಇತ್ತೆ ದಾಲಜಂದೆ ಅಸೌಖ್ಯಡು ಇಲ್ಲಲ್ಲಿ ಜೆತ್ತಿನವಳು ಎಲ್ಲೇರು. ಅರ್ನ ಪಲ್ದಿನ ಜೋಕುಲು ರಡ್ಡು ಜನ ಪೊಣ್ಣು ಮಾತ್ರ ಉಪ್ಪುನು, ಪಲ್ದಿ ಬೊಕ್ಕ ಒಟ್ಟಿಗೆ ಉಪ್ಪುನಕುಲು ಪಲಿ ಒಂಜಿ ಮರ್ಮಲ್ ಬೊಕ್ಕ ಒಂಜಿ ಮೆಗ್ದಿ ಈತ್ ಜನ ಇಲ್ಲಲ್ಲಿ ಉಲ್ಲೆರ್. ಅಸಹಾಯ ಪರಿಸ್ಥಿತಿ ಇಪ್ಪುನೆಡ್ದಾವರ ಸಂಘ ಬೊಕ್ಕ ಬಿ ಜೆ ಪಿ ಜನಸಂಘಗೂ ಆರು ಬೇಲೆ ಮಂತಿನೆಡ್ದಾವರ ಎಂಕುಲು ಈ ಊರು ಆರು ಭಾರಿ ಸಕ್ರಿಯವಾದ ಚಟುವಟಿಕೆ ಇತ್ತಿನದವರ ಆ ಇಲ್ಲಡೆ ಸಹಾಯ ಮನ್ಪುನ ದೃಷ್ಟಿಡ್ ಎಂಕುಲು ಮಾತೆರ್ಲ ಊರ್ದಕ್ಲು ಮಾತೈತು ವಂತಿಗೆ ಪಾಡ್ದು ಸುಮಾರು ಎರಡು ಲಕ್ಷ ರೂಪಾಯಿದ ಒಂಜಿ ಮೊತ್ತನು ಇನಿ ಆ ಕುಟುಂಬಕ್ಕೆ ಎಂಕ್ಲು ಕೊರೊಂದುಲ್ಲ. ಲಕ್ಷ್ಮಣಾಚಾರ್ಯರನ್ನ ಪುದರ್ಡ್ ಎಂಕ್ಲು ಐನ್ ಕೊರೊಂದುಲ್ಲ. ಆರು ಬೇಗ ಗುಣಮುಖ ಆವಡ್, ಚಟುವಟಿಕೆ ಉಪ್ಪಡಂದು ಎಂಕ್ಲು ಹಾರೈಸೊಂದು ಬರ. ಆ ದೃಷ್ಟಿಡ್ ಎಂಕ್ಲ್ನ ಈ ಕಿಂಚಿತ್ ಸೇವೆ ಜೊತೆಗೆ ನೆತ್ತೊಟ್ಟಿಗೆ ಎಂಕ್ಲ ಒಟ್ಟಿಗೆ ಮಾಧವಾಚಾರ್ಯ ಬೆಣೊಂತಿರು ರಾಜರಾಜೇಶ್ವರಿ ಮಂದಿರದಕ್ಲು ಒಂಜಿ ಪ ಒಂಜಿ ಒಂಜಿ ತಿಂಗಳು ದುಂಬು ಒಂಜಿ ಇರುವತ್ತೈದು ಸಾವಿರ ರೂಪಾಯಿ ಬೊಕ ಐಕ್ ಸಂಬಂಧಪಟ್ಟನಕ್ಲು ಒಂಜಿ ಪತ್ತು ಸಾವಿರ ರೂಪಾಯಿ ಮುಟ್ಟ ಕೊಡ್ತೇರೆ ಅಕ್ಲೆಗ್. ಆ ಅಂದು ಮಾತ ಓಡೆಗಳ ಯಾರಂದು ಆಂಡಲ ಒಂಜಿ ಮನುಷ್ಯತ್ವದ ದೃಷ್ಟಿಡ್ ಎಂಕ್ಲ್ನ ಒಟ್ಟಿಗೆ ಇತ್ತು ಬಿತ್ತಿನಕ್ಲೆಗ್ ಸಹಾಯ ಆಪುನ ದೃಷ್ಟಿಡ್ ಎಂಕುಲು ದೇವೆರ್ನ ಈ ದೈವ ಈ ಗ್ರಾಮದ ಪಂಜಂದಾಯಿ ಬಂಟ ವೈದ್ಯನಾಥ ಕೊರಗ್ತಾನೆ ದೈವರ ನೆನೆತೊಂದು ಈ ಬಾ ಈ ಇಲ್ಲು ಈ ಕುಟುಂಬ ಎಡ್ಡೆ ಆವಡ್ ಪಂದ್ ಹಾರೈಸಿದ್ದು ಅರೆಗ್ ಈ ಚೆಕ್ಕನ್ ಎಂಕುಲು ಹಸ್ತಾಂತರಿಸೊಂದುಲ್ಲ.
ತೀರಾ ಅಸೌಖ್ಯಕ್ಕೆ ಈಡಾಗಿರುವ ಲಕ್ಷ್ಮಣ್ ಆಚಾರ್ಯರವರನ್ನು ನಾವು ಮಾತನಾಡಿಸುವುದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವರಿಗೆ ಒಂದೆರಡು ಮಾತುಗಳನ್ನು ಮಾತ್ರ ಮಾತಾಡಲು ಸಾಧ್ಯವಾಯಿತು.
ಆಯೆ ತೀರ್ಪುದು ಒಂತೆ ಸಮಯ ಆಂಡ್ ಇತ್ತೆ ದಾಲ ಇಜ್ಜಿ.
ಈರಿಗೆ ಹೆಚ್ಚಿನ ಪುರ ಕಾಯಿಲೆ ಉಂಟು.
ಎಂಕ್ ಒಂತೆ ನೆತ್ತನೆ ಈ ಕಾರ್ ಸೈಡ್ ಒಂಚೂರು ಪ್ರಾಬ್ಲಮ್.
ಪ್ಯಾರಲೈಸಿಸ್ ಆದಿತ್ತುಂಡು, ಪಕ್ಷಪಾತ
ಪಕ್ಷಪಾತ ಅಂಡಿರಿ.
ಹ್ಞೂ, ಅವೇ.
ಆದಿತ್ತುಂಡು.
ಹ್ಮ್ ಹ್ಮ್
ಬೊಕ ಇತ್ತೆ ಕಿಡ್ನಿದ ಸಮಸ್ಯೆ ಉಂಡು, ಯೂರಿನ್ ಪಾಸ್ ಮಲ್ಪುನ ಪ್ರಾಬ್ಲಮ್ ಉಂಡು, ಟ್ಯೂಬ್ ಆವೊಡು.
ಕಿಡ್ನಿದ ಸಮಸ್ಯೆ ಇದೆ. ಹಾ, ಪೂರ ಟ್ಯೂಬ್ ಆವಡು. ಹ್ಮ್ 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 ಇತ್ತೆ ಈರ್ನ ಆರೈಕೆ ನೀರು ಮನ್ಪುವೆರ್
ಎನ್ನ ಇಂಚನೆ ಇಲ್ಲ ಅಲ್ಲ
ಮೆಗ್ದಿ.
ಮೆಗ್ದಿಯರು.
ಮೆಯ್ದುಲಾಲ್. ಹ್ಞೂ.
ಹ್ಮ್ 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 ಇತ್ತೆ ನನ್ನ ನಿಕ್ಲೆಗ್ ದಾದ ಆಶಾಕೆ ಪಂಡ ಆ, ಬದುಕೆರೆ ಸಾದಿದ ಅವಡತ್ತೆ ಎಂಚಿನ ನಿರೀಕ್ಷೆ ಉಲ್ಲ ನಿಕ್ಲೆ ಜನಕ್ಕೂ ಸಹಾಯ ಮಲ್ಪೊಡು ಅತ್ತೆ.
ಎಂಚಿನ. ಹ್ಞೂ.
ಹಿರಿಯ ಸಂಘದ ನಾಯಕ ಪ್ರಭಾಕರ್ ಶೆಟ್ಟಿ ಕುತ್ತಾರುಗುತ್ತು ಮಾತನಾಡಿ, ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಜನಸಂಘದ ಸದಸ್ಯತ್ವ ನಡೆಸಿ ಸ್ಥಾನೀಯ ಸಮಿತಿಯನ್ನು ರಚಿಸುತ್ತಾ Kuthar ಭಾಗದಲ್ಲಿ ಸಂಘದ ಸಂಪರ್ಕ ಸಾಧಿಸಿದವರು. ಅಂದಿನ ದಿನದಲ್ಲಿ ಶಾಲಾ ವಿದ್ಯಾರ್ಥಿಯಾಗಿ ಮಾಧವ ಆಚಾರ್ಯ ನಿತ್ಯ ಶಾಖೆಯನ್ನು ನಡೆಸುತ್ತಿದ್ದವರು. ಅಲ್ಲದೆ ಸಂಘದ ಶಾಖೆಗಳಲ್ಲಿ ಸಕ್ರಿಯರಾಗಿದ್ದರು. ಕಾಲೇಜು ಮುಗಿಸಿ ಕೆಲಸ ಹುಡುಕಿ ಕೆಲಸ ಸಿಗದೇ ಇದ್ದಾಗ ಸಹೋದರನ ಸಹಾಯದೊಂದಿಗೆ ಜ್ಯುವೆಲ್ಲರಿ ಅಂಗಡಿಯನ್ನು ತೊಕ್ಕೋಟಿನಲ್ಲಿ ಸ್ಥಾಪಿಸಿದರು. ಕೆಲಸದ ಜೊತೆಗೆ ಸಂಘದ ಚಟುವಟಿಕೆಯಲ್ಲಿ ಸಕ್ರಿಯರಾಗಿದ್ದರು ಎಂದರು.
ಈ ಭಾಗಡು ಉಳ್ಳಾಲ ವಿಧಾನಸಭಾ ಕ್ಷೇತ್ರಡು ಎಲ್ಪತ್ತ ರಡ್ಡೆಟ್ಟು ಸುರೂಟು ಎಂಕುಲು ಮೂಲೊಂಜಿ ಜನಸಂಘದ ಸದಸ್ಯತ್ವ ಮಂತದು ಒಂಜಿ ಸ್ಥಾನೀಯ ಸಮಿತಿ ಮಂತದ. ಐಟ ಅಪಗ ಸುರೂತ ಎಂಕಲ್ನ ಕಾರ್ಯದರ್ಶಿ ಆದ್ ಜಯರಾಮ್ ಶೆಟ್ಟಿ ಇತ್ತನಿ. ಐತ ಬೊಕ್ಕ ಎಂಕುಲು ಸಂಘದ ಸಂಪರ್ಕ ಬತ್ತದು ಈ ಗ್ರಾಮಡು ಈ ಏರಿಯಡು ಏರ್ಲೆಜ್ಜನ್ ತೊಕ್ಕೋಟು ಉಳ್ಳಾಲಡು ಸಂಘದ ಜನಸಂಘದ ಕುಲುಂದು ಪನ್ಪುನಂಚಿನ ಇತ್ತಿನ ತಂದೆ ಓವೇ ಕಾರ್ಯ ಚಟುವಟಿಕೆ ಇಜ್ಜನವುಗಳು. ಆ ಪೊರ್ತುಡು ಎಂಕುಲು ಈ ಮುನ್ನೂರು ಗ್ರಾಮಡು ಮಂತನವುಗಳು. ಅಪಗ ಈ ಮಾಧವಾಚಾರ್ಯ ಮೇರೆ ಜೋಕುಲು ಶಾಲೆ ಪೋವೊಂದಿತ್ತೆರ್ ಎಂಕುಲು ಶುರು ಮನ್ಪುನಗ.
ಐದು ಬೊಕ್ಕ ಆರು ಎಂಕುಲು ಮೂಲು ನಿತ್ಯ ಶಾಖೆಲು ಮಂತೊಂತುಂಡು ಆರು ಕಾಲೇಜಿಡ್ ಮಾತ ಒತ್ತದು ಕಾಲೇಜ್ ಆರ್ನ ಮುಗಿನೆರ್ದು ಬೊಕ್ಕ ಅರೆನ್ಲ ಎಂಕುಲು ಈ ಶಾಖೆಡ್ ಆರು ಎಂಕಲ್ನ ಶಾಖೆಡ್ ಸಕ್ರಿಯವಾದ ಎಂಕಲ್ನ ಒಟ್ಟು ಇತ್ತೇರು. ಐದು ಬೊಕ್ಕ ಆರು ಒಂಜಿ ಕೆಲಸ ನಾಡೊಂದು ಉಪ್ಪುನ ಪೊರ್ತುಡು ಕೆಲಸ ಅಪಗ ಆತ್ ಮಲ್ಲ ಪಕ್ಕ ಕೆಲಸ ದಿಕ್ಕುನಂಚಿನ ಅಂದಾಜಿಜ್ಜಿ ಅಂಚ ಒಂಜಿ ಜ್ಯುವೆಲರಿ ಅಂಗಡಿ ಮಲ್ಪುನಿಂದ ಪಂಡುದು ಆರು ಐತ ಅಭಿಪ್ರಾಯ ಮಂತೇರು. ಅಪಗ ಬೇರೆರ್ದು ಪಲಯೆ ಒರಿ ಆರ್ನ ಪಲಯೆ ಆರು ಜ್ಯುವೆಲರಿ ಬೇಲೆ ಮಂತೊಂದಿತ್ತೇರು. ಆರು ಮುಲ್ಪ ಇಜ್ಜಂಡು ಒಂತೆ ದೂರುಡು ಇತ್ತೇರು. ಅಂಚ ಅರೆನೆಲ್ಲ ಲೆತ್ತದು ಜ್ಯುವೆಲರಿ ಅಂಗಡಿ ತೊಕ್ಕೊಟ್ಟು ಮಲ್ತದೆ ಅಂಗಡಿ ಆಯನ ಅಪಗದ ಪೊರ್ಲುಡು ನಡತೊಂದು ಇತ್ತಂಡು. ಐತ ಒಟ್ಟುಗು ಸಂಘದ ಕಾರ್ಯಚಟುವಟಿಕೆಲ್ಲ ಸಕ್ರಿಯವಾದ ಇತ್ತೆ. ಐದು ಬೊಕ್ಕ ಫಲ ಎಲ್ಲ ಆರು ಹುಷಾರಿಜ್ಜಂದಾಯರು. ಅದಕ್ಕೆ ಅಂಗಡಿ ರಡ್ಡು ಅರವತ್ತಲ್ಲ ಆಯೆಲ್ಲ ಒಟ್ಟು ಇತ್ತೇರು. ಬೇಗ ದಾದಂದು ಗೊತ್ತಿಜ್ಜಿ ಎಂಕಲೆಲ್ಲ ಆಯನ ಸೀಕದ ಏರೆಗಳ ಎಂಕಲ್ಡ ಪಂತನಲಜ್ಜೆ ಎಂಚಿನಂದು ಎಂಕಲೆ ವಿಷಯನೇ ಗೊತ್ತಿ. ಸಡನ್ ಆಗಿ ಅವು ಶುರುವಾಯಿನಿ. ಓ ಪೋದು ಓಲ ಬೈಟಕ್ ಪೋದು ಬನ್ನಾಗ ಬೈಕ್ಡ್ ಬನ್ನಗನೆ ಹಾಗೆ ಒಂದು ಆದ ಅದನ್ನ ಪುಣ್ಣಗು ಅವು ಉಂತುದು ಬೈಕ್ ಉಂತದೆ. ಐದಕ್ಕೆ ಅಲ್ಪ ಎಮ್ ಆರ್ ಭಟ್ನಡೆ ಪೋದು ಐದಕ್ಕ ಕೆ ಎಮ್ ಸಿ ಡಿ ಜ್ಯೋತಿದವ್ಲು ಮಾತ ಇತ್ತೆ ಇತ್ತದೆ. ಅವು ದಾಲ ಪರಿಣಾಮ ಆಯ್ಜಿ. ಪರಿಣಾಮ ಅಂದೆ I ತೀರ್ಪೋಯ್ ತೀರ್ಪೋಯ್ನದಕ್ಕೆ ಆ ಪಲಯ ಬೊಕ್ಕರು ಇತ್ತಿನ ಅಕುಲು ರಡ್ಡು ಜನಲ ತೀರ್ಪೋಯರು. ಐದಕ್ಕೆ ಅಂಬಿಯವರಿ ಬೇಲೆ ಮಲ್ತೊಂದಿತ್ತೆ ಮರತ್ತ ಬೇಲೆ ದುಂಬುರ್ದಿಂಚಲ ಅಕುಲು ಮರತ್ತ ಬೇಲೆನೆ ಮಲ್ತೊಂದಿತ್ತನ ಅಕುಲು. ಐದಕ್ಕೆ ಅಂಬ್ಯಾಗಲ ಆಯ್ ತೀರ್ನಿರ್ದೊಕ ಮಸ್ತ್ ಎಂಬಿಯಕುಲು ಆ ಇಲ್ಲಲ್ದಕುಲು ಕಂಗಾಲಾದಿತ್ತೆರ್. ಆಯರ್ದು ಮಾತೆರ್ನಲ ಒಂಜಿ ಜೀವನ ಪೋವೊಂದಿತ್ತಂಡು. ಐದೊಕ ಅಂಬಿಯಲ ಮಸ್ತ್ ಆಯೆ ತೀರ್ನ ಬೇಜಾರ್ಡಿತ್ತೆ. ಅದಕ್ಕೆ ಅಂಚಂದು ಬೇಜಾಡಿತ್ತನ ಕೆಲಸವೂ ಪೋವೊಂದಿತ್ತೆ ಒಟ್ಟು ನಡತೊಂದಿತ್ತಿರು ಇಲ್ಲಲ್ದೊಂಜಿ. ಅದಕ್ಕೆ ಆಗಲೊಂಜಿ ಸಡನ್ ಎಂಚಿನ ಅಂದ್ ಗೊತ್ತಾಜಿ ಅವು ಒಂಜಿ ಪಕ್ಷವಾತ ಅಂದು ಬರ್ತದೆ. ಆಗಲೇ ದಾಲ ಮಲ್ಪೆರಾವನ ಚಿತ್ತಿನ ಪರಿಸ್ಥಿತಿಡ್ ಆಯೆಲ ಇತ್ತೆ. ಅಂಚೆ ಎಂಕುಲು ಮಾತ ಆಪಗಪಗ ಕೆಲವು ಚಿಲ್ಲರೆ ಚಿಲ್ಲರೆ ಅಕ್ಲೆ ಸಹಾಯ ಮಲ್ತೊಂದು ಇತ್ತ. ಐದು ಬೊಕ್ಕೊಂಜಿ ಇಂಚಿನಾಳೊಂಜಿ ನಿಧಿ ಎಂಚಿನಾಳ್ ಒಂಜಿ ಅಕ್ಲೆ ಮಲ್ಪುಗ ಅಂದ್ ಪನ್ಪುನಂಚಿನ ಒಂಜಿ ಆಲೋಚನೆ ಬಾ ಇತ್ತಿನ ಎಂಕುಲು ಒಂತೆ ವರ್ಷ ದುಂಬು ಆಂಡ ಅವು ಕೈಗೂಡ್ದು ಬತ್ತಿಜಿ. ಅಂಚೆ ಕಾರಣ ಇತ್ತೆ ಒಂತೆ ಸಮಯ ದುಂಬು ಒಂಜಿ ಐತ ಬಗ್ಗೆ ಒಂಜಿ ಆಲೋಚನೆ ಜಯರಾಮ್ ಶೆಟ್ಲ ಇತ್ತಿರ ಅರೆನ್ನ ಸೇರ್ಸದು ಎಂಕುಲು ಮಲ್ತದು. ಸದ್ಯಗು ಪಿದಾಯ್ದಕಲ್ಡ ಏರ್ಲ ಎಂಕುಲು ಜಾಸ್ತಿ ಕಲೆಕ್ಷನ್ ಮಂತೀಜ. ಎಂಕಲ್ನೇ ಒಂಜಿ ಗ್ರೂಪ್ ದಾಕಲ್ಡ ಒಂಜೊಂಜಿ ಆಕ್ಲೆಡ ನಮ್ಮರ ಈ ಒಂಜಿ ಇತ್ತು ಕೊರು ಈ ಒಂಜಿ ಇತ್ತು ಕೊರು ಪಂಡುದು ಎಂಕುಲು ಅಂಚ ಮಲ್ಲ ಕಾಸಂದು ಏರ್ಲ ಪಾರ್ದುಜೆರ್. ಒಂಜಿ ರಡ್ಡ್ ಪಾರ್ಟಿದಕುಲು ಮಾತ್ರೆ ಕೊಡ್ತೇರು. ಬೊಕ್ಕ ಮಾತ ಒಂಜಿ ಪತ್ತು ಸಾವಿರ ಐದು ಸಾವಿರ ಅಂಚ ಮಾತ ಕಲೆಕ್ಟ್ ಮಂತುದು ಸದ್ಯಗು ಈ ತಾಳೊಂಜಿ ಕೊರ್ಕ ಬೊಕ್ಕ ತೂಕ ಒವ್ವಾಳೊಂಜಿ ಬೇತೆ ಬೇತೆ ಸಾದಿ ಏರೆಡ್ದಾಲ್ನ ಬರಿಯರೆ ಯಾರು ಒಂದು ಪನ್ಪುನಂಚಿತ್ತನ ಲೆಕ್ಕೊಡು ಒಂದು ಮಂತ್ನಿ. ಆ ತನಕ ಎಂಕುಲ ಪ್ರವೀಣರ್ಲ ಪಂಡೇರು ವಾಟ್ಸಪ್ ಒಂಜಿ ಮೀಡಿಯಾದಕ್ಲಿ ಮಾತ ಲೆತ್ತದು ಅಕಲ್ನ ಒಂಜಿ ಆ ನಂಬರ್ ಮಾತ ಬ್ಯಾಂಕ್ ಅಕೌಂಟ್ದ ಕೊರ್ಂಡ ಏರಾಂಡಲ ಕೆಲವರು ಉಪ್ಪುವೆರು ತೂದು ನಂಕ್ ದಾಲ ಇಟ್ಟು ಖರ್ಚಿಜ್ಜಿ ಒಂಜಿ ಸಹಾಯ ಮನ್ಪುನಂಚಿತ್ತನೊಂಜಿ ಬರ್ಪುಡು ಕೆಲವರು ಉಪ್ಪೇರು ಆಯ್ಜಿಂಡ ಬೊಕ್ಕ ಏರ್ಡಾಂಡ ನಮ ಒಂಜಿ ಇತ್ತಂದು ಸುರು ಮಂತುನಿ ಒಂಜಿ ನಂಕ್ ಒಂಜಿ ಕಾಂಟ್ಯಾಕ್ಟ್ ಇತ್ತಿನಕಲ್ಡ ಸಂಪರ್ಕ ಇತ್ತಿನಕಲ್ ಇಂಚ ಇಂಚ ಎಂಕುಲು ಇಂಚ ಇಂಚ ಕೊರ್ತ ನಿಕುಲು ದಾಲ ಒಂಜಿ ಪನಿ ಸಹಾಯ ಮಂತಂಡ ಆವು ಉಂದು ಪನ್ಪುನ ಲೆಕ್ಕೊಡು ಅಂಚ ನಿಕಲೆನ್ನ ಬತ್ತದು ಈ ನೆಕ್ ಎಂಕುಲು ಲೈದಿನಿ. ಅಂಚಾದ್ ಈ ಒಂಜಿ ಅಕಲ್ನ ಇಲ್ಲಡೆಗೆ ಎಂಕುಲು ಸಹಾಯ ಮಂತನೆಕ್ ಅಂಚ ಬತ್ತನ ನಿಕಲೆಗೆ ಮಾಧ್ಯಮದಕಲೆಗೆ ಎಂಕುಲು ಅಕಲ್ನ ಪರವಾದತ್ ಎಂಕುಲು ನಿಕಲೆಗೊಂಜಿ ಮಲ್ಲ ಧನ್ಯವಾದ ನಿಂಗೆ ಸಮರ್ಪಣೆ ಮಂತೊಂದುಲ್ಲ. ನಿಕಲ್ನ ಈ ಮಾಧ್ಯಮದಾತ್ರ ದಾದಾಂಡ ಕಿಂಚಿತ್ತಾಂಡಲ ಅಕಲಿಗೆ ಸಹಾಯ ಆಂಡ ಅವು ನಿಕಲ್ನ ಭಾರೀ ಮಲ್ಲ ಒಂಜಿ ಉಪಕಾರ ಅಂದ್ ಎಂಕುಲು ನೆಂತೊಂದುಲ್ಲ.
ಕಿಡ್ನಿ ಸಂಬಂಧಿತ ಕಾಯಿಲೆಗೆ ತುತ್ತಾಗಿರುವ ಲಕ್ಷ್ಮಣ ಆಚಾರ್ಯ ಏನೂ ಮಾಡಲಾಗದ ಸ್ಥಿತಿಯಲ್ಲಿದ್ದಾರೆ. ಈ ಕಾರಣದಿಂದ ಎಲ್ಲರೂ ಜೊತೆಗೂಡಿ ಹೊರಗಿನಿಂದ ಯಾರಿಂದಲೂ ಹಣ ಪಡೆಯದೆ ಸ್ಥಳೀಯರೇ ಐದು ಸಾವಿರ ಹತ್ತು ಸಾವಿರ ಸಂಗ್ರಹಿಸಿ ಎರಡು ಲಕ್ಷದ ಮೊತ್ತವನ್ನು ಹಸ್ತಾಂತರಿಸಿದ್ದೇವೆ ಎಂದು ಈ ಸಂದರ್ಭ ತಿಳಿಸಲಾಯಿತು. ವಿಶ್ವ ಹಿಂದೂ ಪರಿಷತ್ತು ಮುಖಂಡ ಪ್ರವೀಣ್ ರಾಜ್ Kuthar ಮಾತನಾಡುತ್ತಾ, ಸೇವಾ ಚಟುವಟಿಕೆ ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡ ನಾಯಕನ ಕುಟುಂಬ ಕಳೆದ ಇಪ್ಪತ್ತು ವರ್ಷಗಳಿಂದ ಸಂಕಷ್ಟದಲ್ಲಿದೆ. ಈಗಾಗಲೇ ತಮ್ಮ ಕೈಯಿಂದ ಆದಷ್ಟು ಸಹಾಯಧನವನ್ನು ವಿತರಿಸಿದ್ದೇವೆ. ಮುಂದೆ ದಾನಿಗಳು ಸಹಕರಿಸಿ ಅಥವಾ ವಿಶ್ವಕರ್ಮ ಸಮುದಾಯ ಈ ಕುಟುಂಬದತ್ತ ಗಮನ ಹರಿಸಬೇಕು. ಮುಂದೆ ದಾನಿಗಳು ಸಹಕರಿಸಿದ್ದಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಲಕ್ಷ್ಮಣ ಆಚಾರ್ಯ ಸಂಸಾರದ ನೌಕೆಯನ್ನು ನಿಭಾಯಿಸಲು ಸಾಧ್ಯವಾಗಬಹುದು ಎಂದರು.
ಇವತ್ತು ನಾವು ಕುತ್ತಾರಿನ ಮಾಧವಾಚಾರ್ಯವರ ಮನೆಗೆ ನಾವು ಬಂದಿದ್ದೇವೆ. ಇವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಸುಮಾರು ವರ್ಷದಿಂದ ಕೆಲಸ ಮಾಡಿದವರು. ಸೇವಾ ಚಟುವಟಿಕೆ ಆಗಿರ್ಬೋದು, ರಾಜಕೀಯದಲ್ಲಿ ಇರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಕೆಲಸ ಮಾಡಿದವರು. ಇವತ್ತು ಅವರು ತೀರಿ ಹೋಗಿ ಸಾಧಾರಣ ಒಂದು ಇಪ್ಪತ್ತು ವರ್ಷ ಆಯಿತು. ಆವಾಗ ಇವತ್ತು ಅವರ ಮನೆಯ ಪರಿಸ್ಥಿತಿ ಏನು ಒಳ್ಳೆಯ ಇಲ್ಲ. ಅವರ ಅಣ್ಣ ಲಕ್ಷ್ಮಣ್ ಆಚಾರ್ಯ ಮತ್ತು ಅವರ ಅಕ್ಕ ಇದ್ದಾರೆ. ಅವರು ಒಟ್ಟು ನಾವು ಇವತ್ತು ನಾವು ಊರಿನ ಪ್ರಮುಖರು ಸೇರಿಕೊಂಡು ಇವತ್ತು ಎಲ್ಲರೂ ಸೇರಿ ಒಂದು ಎರಡು ಲಕ್ಷ ರೂಪಾಯಿ ಹಣದ ವ್ಯವಸ್ಥೆಯನ್ನು ನಾವು ಅವರಿಗೆ ಮಾಡಿಕೊಟ್ಟಿದ್ದೇವೆ. ಸ್ಥಳೀಯ ದೇವಸ್ಥಾನದ ಅವರು ಸದಾ ನಮ್ಮ ದೇವಸ್ಥಾನದವರು ಸದಾ ಇವರಿಗೆ ಸಹಕಾರವನ್ನು ಮಾಡಿದ್ದಾರೆ. ನಾವು ಇವತ್ತು ಪ್ರಚಾರ ದೃಷ್ಟಿಗೆ ಅದು ಕೊಡುವುದಲ್ಲ, ಯಾಕೆಂದರೆ ಮಾಧವಾಚಾರ್ಯನ ಹಿತೈಷಿ ಬಂಧುಗಳು ತುಂಬ ಮಂದಿ ಇದ್ದಾರೆ. ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡ್ತಾರೆ. ವಿಶ್ವಕರ್ಮ ಭಾಳ ದೊಡ್ಡ ಒಂದು ಪರ್ವತ. ಆ ಒಂದು ಆ ವಿಶ್ವಕರ್ಮದವ್ರಿಗೂ ಸಹ ಎಲ್ರಿಗೂ ಇದು ಮುಟ್ಲಿ, ಎಲ್ಲರೂ ವಿಡಿಯೋನ ನೋಡಲಿ. ಆ ವಿಡಿಯೋ ನೋಡಿ ಇದರಲ್ಲಿ ಕೆಳಗಡೆ ಅವರ ಮೊಬೈಲ್ ನಂಬರ್ ಮತ್ತು ಅಕೌಂಟ್ ನಂಬರ್ ಎಲ್ಲ ಉಂಟು. ಅವರಿಗೆ ಏನಾದರೆ ಅವರಿಗೆ ಸಹಾಯ ಮಾಡಲಿ ಅಂತ ಈ ಮೂಲಕ ನಾವು ನಿಮ್ಮ ಹತ್ರ ಮಾಧ್ಯಮದ ಮುಖಾಂತರ ನಾವು ಕೇಳಿಕೊಳ್ತೇವೆ.
ರೈಲ್ವೆ ಸಲಹಾ ಸಮಿತಿಯ ಮಾಜಿ ಸದಸ್ಯರಾದ ಚಂದ್ರಹಾಸ ಅಡ್ಯಂತಾಯ ಕುತ್ತಾರಗುತ್ತು, ಮುನ್ನೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಬಾಬು ಶೆಟ್ಟಿ, ಕೆ ಗಂಗಾಧರ ಆಳ್ವ ಕುತ್ತಾರಗುತ್ತು, ಸುರೇಶ್ ಚೌಟ ಕುತ್ತಾರಗುತ್ತು, ಸಂದೀಪ್ ಶೆಟ್ಟಿ, ಕೃಷ್ಣ ಶೆಟ್ಟಿ, ನಮಸ್ತೆ ಕೆ ಶಶಿಕಾಂತ್ ಆಚಾರ್ಯ, ಬಾಲಕೃಷ್ಣ ಅಡಪ, ಉಮೇಶ್ ಚೌಟ ಕುತ್ತಾರಗುತ್ತು ಮುಂತಾದವರು ಉಪಸ್ಥಿತರಿದ್ದರು. ಆರ್ಎಸ್ಎಸ್ ನಾಯಕನ ಮನೆ ಮಂದಿಗೆ ಸಹಕರಿಸಲು ಇಚ್ಛಿಸುವವರು ಈ ಬ್ಯಾಂಕ್ ಅಕೌಂಟಿಗೆ ನಿಮ್ಮ ಸಹಾಯಧನವನ್ನು ಸಂದಾಯ ಮಾಡಬಹುದು.